ನನ್ನ ಹೆಸರು ಅನಿಲ್ ಕುಮಾರ್ ಡಾಂಗಿ ಅಂತೇಳಿ. ನಾನು ಸುಲ್ತಾನ್ಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೇನೆ. ಈ ಒಂದು ತಮ್ಮ ಪತ್ರಿಕಾ ಬಾಂಧವರು ಇವತ್ತು ನನ್ನನ್ನು ಕರೆಸಿ ಇವತ್ತು ಏನು ಬೈಟ್ ತಗೋತಾ ಇದ್ದೀರಿ, ನಿಮಗೆಲ್ಲ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಒಂದು ಧರ್ಮಸ್ಥಳವನ್ನು ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಬಂದು ಸುಮಾರು 8 ವರ್ಷಗಳ ಕಾಲ ಆಯಿತು. ಎಂದು ಇಲ್ಲಿ ನಮ್ಮ ಗುಲ್ಬರ್ಗಕ್ಕೆ ಬಂದಿದೆ ಈ ಒಂದು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಇದು BC trust ಅವರು, ಅಂದಿನಿಂದ ಇಂದಿನವರೆಗೆ ನಾನು ಈ ಒಂದು ಧರ್ಮಸ್ಥಳದಲ್ಲಿ ಸಕ್ರಿಯವಾಗಿ ಈ ಒಂದು ಪಾಲ್ಗೊಳ್ತಾ ಇದ್ದೇನೆ. ಇಂಥ ಒಂದು ಅದ್ಭುತ ಏನು ಕಾರ್ಯಕ್ರಮಗಳು ಮಾಡ್ತಿದೆ, ಜನಹಿತ ಕಾರ್ಯಕ್ರಮ. ಆ ಒಂದು ಪೂಜ್ಯ ಕಾವಂದರಿಗೆ ನಾನು ನಮ್ಮ ಕಲಬುರಗಿಯ ಜನತೆ ಪರವಾಗಿ, ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ನನ್ನ ಚಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸುತ್ತಾ, ಇವತ್ತು ಏನಿದೆ ಏನು ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ಕಲಬುರಗಿಯಲ್ಲಿ ಸುಮಾರು 800 ಕಿಲೋಮೀಟರ್ಲಿಂದ ಬಂದು ನಮ್ಮಲ್ಲಿ ನಮ್ಮ ಜನರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ನಮ್ಮ ಕಲಬುರಗಿ ಜನತೆಗೆ ಏನು ಸೇವೆ ಕೊಡುತ್ತಿದ್ದಾರೆ, ಒಂದು ಖಾವಂದರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಎಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂದರೆ, ಒಂದು ಧರ್ಮಸ್ಥಳ ಅಂದರೆ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡ್ತಾಯಿದೆ ಅದರ ಒಂದು ದುಪ್ಪಟ್ಟು ಕೆಲಸ ಈ ಒಂದು ಧರ್ಮಸ್ಥಳ ಮಾಡ್ತಾಯಿದೆ. ಅದಕ್ಕೆ ಉದಾಹರಣೆಗೆ ತಮಗೆಲ್ಲ ಪತ್ರಕರ್ತರಿಗೆ ಗೊತ್ತಿದ್ದ ವಿಷಯ ಇದೆ. ಯಾಕಂದರೆ ಮೊನ್ನೆ ತಾನೇ ಅಪ್ಪಾಜಿಯವರು ಬಂದು ಒಂದು ನೀರು ಉಳಿಸಿ ಕಾರ್ಯಕ್ರಮ ಕೂಡ ಮಾಡಿದರು. ಆ ಒಂದು ಕಾರ್ಯಕ್ರಮ ತಾವು ಎಲ್ಲ ಭಾಗಿಯಾಗಿ ಆ ಒಂದು ಎಲ್ಲ ಏನು ಅಪ್ಪಾಜಿಯವರು ನುಡಿದ ಮಾತುಗಳನ್ನು ತಾವು ಪತ್ರಿಕೆಯಲ್ಲಿ ಕೂಡ ಇವತ್ತು ಬಿತ್ತರ ಮಾಡಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ಹಲವಾರು ಹತ್ತಾರು ಕೆಲ ಕಾಮಗಾರಿಗಳನ್ನು ನಮ್ಮ ಧರ್ಮಸ್ಥಳದಿಂದ ನಡೀತಾ ಇದೆ. ನಾನೇನೋ ಧರ್ಮಸ್ಥಳದಲ್ಲಿ ಏನೂ ಇಲ್ಲ, ಆದರೂ ಕೂಡ ಆ ಒಂದು ಜನಸೇವೆಯನ್ನು ಮೆಚ್ಚಿ ಏನು ನಮಗೆ ಕಲಬುರಗಿ ಜನತೆಗೆ ಏನು ಸೇವೆ ಮಾಡಲು ಮುಂದೊಂದು ಬಂದಿದೆ, ಅದನ್ನು ನಾನು ಕೈ ಜೋಡಿಸಿ ಇವತ್ತು ನನ್ನ ಕೈಲಾದಷ್ಟು ನನ್ನ ಪ್ರಯತ್ನ ಮಾಡಿ ನನ್ನ ಜನತೆಗೆ ಒಂದು ವಿವಿಧ ಇಲಾಖೆಗೆ ವಿವಿಧ ಒಂದು ಸಲಕರಣೆ ಕೊಡೋದಾಗಲಿ ಒಳ್ಳೆಯ ಒಂದು ಇಂಥ ಒಂದು ಒಳ್ಳೆಯ ಒಂದು ಏನು ಕಾರ್ಯಕ್ರಮ ರೂಪಿಸಿದ ಅಪ್ಪಾಜಿಯವರು, ಅದಕ್ಕೆ ನಾನು ಸ್ವ ಇಚ್ಛೆಯಿಂದ 8 ವರ್ಷಗಳಿಂದ ಕಾಲ ಸತತವಾಗಿ ಯಾವುದೇ ಒಂದು ಆಮಿಷ ಅಲ್ಲಿ ಯಾವುದೇ ಒಂದು ಅವರಲ್ಲಿ ಹಿತ ಬಯಸದೆ ಇವತ್ತು ನಾನು ಸದಾ ಸಿದ್ಧನಾಗಿ ಯಾವುದೇ ಹಗಲು ರಾತ್ರಿ ಅನ್ನದೇ ನಾನು ಪ್ರಯತ್ನ ಪಡ್ತಿದ್ದೇನೆ. ಈಗ ಕೆರೆ ಹೂಳೆತ್ತುವ ಕಾರ್ಯಕ್ರಮ ಆಗಿದೆ ಸರ್. ಸುಮಾರು ನಮ್ಮ ಜಿಲ್ಲೆಯಲ್ಲಿ 38 ಕೆರೆ ಹೂಳೆತ್ತಾಗ್ಯಾವ. ಅದು ನಮ್ಮ ಕಣ್ಣಾರೆ ನಾನು ಒಂದು ಆ ಒಂದು ಗ್ರಾಮಗಳಲ್ಲಿ ಹೋಗಿ ಉದಾಹರಣೆಯಾಗಿ ನಮ್ಮ ಔರಾದ್ ಬಿ ಅಲ್ಲಿ, ಕುಂಸಿ ಅಲ್ಲಿ, ಅಷ್ಟಗ, ಜಮ್ಗ ಮತ್ತು ಕಲ್ಲಂಗರ್ಗ ಮತ್ತು ಇನ್ನೂ ನಾಗನಹಳ್ಳಿ ಅಲ್ಲಿ ಮತ್ತು ಅಫ್ಜಲ್ಪುರ ತಾಲೂಕು, ಆಳಂದ ತಾಲೂಕು ಎಲ್ಲ ತಾಲೂಕುಗಳಲ್ಲಿ ಒಂದು ಏನು ಕೆರೆಯನ್ನು ಹೂಳು ತುಂಬಿತ್ತು. ಆ ಒಂದು ಹೂಳು ತುಂಬಿದ ಪ್ರಯುಕ್ತ ಇವತ್ತು ನಮಗೆ ನಮ್ಮ ಬರಗಾಲ ಕಡಿಮೆ ಇತ್ತು, ಕಡಿಮೆ ಇತ್ತು ಅಂತೇಳಿ ನಮ್ಮ ಅಪ್ಪಾಜಿಯವರ ಕನಸಿತ್ತು. ಅದು ನನಸು ಮಾಡೋದು. ನಾ ಯಾಕೆ ಅಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾನು ಯಾಕೆ ಕೆರೆ ಹೂಳು ತೆಗೆದು ಜನಕ್ಕೆ ನೀರಿಂದ ವ್ಯವಸ್ಥೆ ಮಾಡಬಾರ್ದು ಅಂತೇಳಿ ಉದ್ದೇಶ ಇಟ್ಕೊಂಡು ಸ್ವ ಇಚ್ಛೆಯಿಂದ ಯಾರಾದರೂ ಸರ್ಕಾರದಿಂದ ಯಾವುದೇ ಒಂದು ನಯಾ ಪೈಸಾ ಇಲ್ಲದೆ ಇವತ್ತು 38 ಕೆರೆಗಳನ್ನು ಹೂಳು ತೆಗೆದು ಇವತ್ತು ಸುತ್ತಮುತ್ತ ಬೋರ್ವೆಲ್ಗಳು ರೀಚಾರ್ಜ್ ಆಗ್ಯಾವ ಸರ್, ಬಾವಿಗಳು ರೀಚಾರ್ಜ್ ಆಗ್ಯಾವ, ರೈತರಿಗೆ ಭಾಳ ಅನುಕೂಲ ಆಗ್ಯದ. ಆ ಒಂದು ಕೆರೆಯಲ್ಲಿ ಇರ್ತಕ್ಕಂಥ ಮಣ್ಣನ್ನು ರೈತರು ಜಮೀನಿಗೆ ಹಾಕೊಂಡು ಒಳ್ಳೆಯ ಒಂದು ಜಮೀನನ್ನು ರೈತರು ಇವತ್ತು ಪ್ರಾರಂಭ ಮಾಡಿದ್ದಾರೆ ಸರ್.
ಸರ್, ಅದಲ್ಲದೆ ಬೇರೆ ಕೆಲಸ ಏನಾಗಿದೆ ಅಂತ?
ಈ ಒಂದು ಜಿಲ್ಲಾ ಜನಜಾಗೃತಿ ವೇದಿಕೆಯಲ್ಲಿ ಸರ್ ಒಂದು ಕುಡಿತದಿಂದ ಇದು ಆತು, ದುಶ್ಚಟಗಳಿಂದ ಮುಕ್ತಿ ಇದು ಆತಲ್ಲ ಸರ್ ಜನ, ಅವರಿಗೆ ಕಾರ್ಮಿಕರು ಅಂಥವ್ರಿಗೆ ಏನಂತಾರೆ ಪ್ರತಿ ವರ್ಷ ಒಂದೊಂದು ತಾಲೂಕದಲ್ಲಿ ಒಂದು ಮದ್ಯವರ್ಜನ ಶಿಬಿರಗಳನ್ನು ಏರ್ಪಡಿಸಿ ಸುಮಾರು ಒಂದು ಎಲ್ಲಿ ನಾವು ಯಾವ ತಾಲೂಕದಾಗ ಮಾಡ್ತೀವಿ ಅಲ್ಲಿ 100ರಿಂದ 150 ಜನರನ್ನು ಒಂದು ಒಟ್ಟಾಗಿ ಕೂಡಿಸಿ ಅವರನ್ನು 8 ದಿನಗಳ ಕಾಲ ಅವರಿಗೆ ಏನು 5 ಪೈಸೆ ಇಲ್ಲದೆ ಅವರಿಗೆ ಊಟ, ತಿಂಡಿ, ಚಹಾ A to Z ನಾವೇ ಅವರು ಒಂದು ಧರ್ಮಸ್ಥಳದಿಂದ ಕಾರ್ಯಕ್ರಮ ಮಾಡ್ತಾರೆ ಸರ್. ಅವರು ಎಷ್ಟೋ ಜನ ಇವತ್ತು ಕುಡಿದು ಬಿಡಿಸಿ ಇವತ್ತು ಒಳ್ಳೆಯ ಒಂದು ನಾಗರಿಕರಾಗಿ ಆ ಒಂದು ಈಗೇನು ಈ ವರ್ಷ ಇಲ್ಲಿ ಬಿಟ್ಟಿದ್ದಾರೆ ಸರ್. ಮುಂದಿನ ವರ್ಷ ನಾವು ಎಲ್ಲಿ ಮಾಡ್ತೀವಿ ಆ ಒಂದು ಜನಜಾಗೃತಿ ಇದು ಮದ್ಯವರ್ಜನ ಶಿಬಿರ, ಅಲ್ಲಿ ಅವರು ಫ್ರೀಯಾಗಿ ಬಂದು ಅವರು ಒಂದು ಸೇವೆ ಸಲ್ಲಿಸ್ತಾರೆ ಸರ್. ನಾನು ಇಂಥ ಒಂದು ಧರ್ಮಸ್ಥಳದಲ್ಲಿ ನಾನು ಕುಡಿಯೋದು ಬಿಟ್ಟು ನಾನ್ಯಾಕೆ ನಮ್ಮ ಮಂದಿ ನಮ್ಮ ಜನ ಸಲಕ ಅವ್ರು ಕುಡಿಯೋದು ಬಿಡಿಸ್ತಾರೆ, ಅವ್ರಿಗೆ ನಾನು ತನು ಮನ ಧನದಿಂದ ನಾನು ಸೇವೆ ಸಲ್ಲಿಸಿ ಅವ್ರು ಉಂಡು ಗಂಗಳ ನಾನು ತೆಗೆದಂದ್ರೆ ನಾ ಪಾವನ ಆಗ್ತೀನಿ ಅಂತಕ್ಕಂಥ ಉದಾಹರಣೆ ನಮ್ಮ ಮುಂದೆ ಇದೆಯಾ ಸರ್.
ಅದು ಸರ್, ಅದು ಅಲ್ಲದೆ ನಾನು ಕೇಳಿ ಬಂದಿದ್ದೆ ಶಾಲೆ ಮಕ್ಕಳುಗಳಿಗೆ ಏನು ಬೆಂಚಸ್ ಕೊಟ್ಟಿದ್ದಾರೆ ಅಂತ.
ಹಾಂ ಸರ್. ಈ ಒಂದು ಶಾಲಾ ಸರ್ಕಾರಿ ಮತ್ತು ಅನುದಾನ ಸಹಿತ ಏನು ಕಾಲೇಜ್ ಇರ್ತದೆ, ಶಾಲಾ ಕಾಲೇಜ್ ಇರ್ತಾವೆ ಸರ್, ಅವರಿಗೆ ಆ ಒಂದು ಶಾಲಾ ಕಾಲೇಜುಗಳನ್ನು ಗುರುತಿಸಿ ಇವತ್ತು ಒಂದು ಶಾಲಾ ಬ್ರಾಂಚ್ ಶಾಲಾ ಏನು.